ಸ್ಟಾರ್ಟ್ ಕೊಡು. ಜೈ ಗುರುದೇವ್. ಜ್ಞಾನಚೇತನ ವಿದ್ಯಾಕೇಂದ್ರ ಸುಮಾರು 2008ನೇ ಇಸ್ವಿಯಿಂದ ಸಾಕಷ್ಟು ಭಾಗಗಳಲ್ಲಿ ವಿಶೇಷ ಶೈಕ್ಷಣಿಕ ತರಬೇತಿಗಳನ್ನು ನಡೆಸಿಕೊಂಡು ಬಂದಿರುವಂಥದ್ದು. ಅದರಲ್ಲಿ ಬಹಳ ವಿಶೇಷವಾಗಿ ಗಾಂಧಾರಿ ವಿದ್ಯೆ, the power of sixthsense ಅನ್ನುವಂಥ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದೆ. ಅಂತಹದ್ರಲ್ಲಿ ನಮ್ಮ ಜ್ಞಾನಚೇತನ ವಿದ್ಯಾಕೇಂದ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮಕ್ಕಳು ಸಾಕಷ್ಟು ದಾಖಲೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಅಂತಹದ್ರಲ್ಲಿ ಇವತ್ತು ಮತ್ತೊಬ್ಬ ವಿದ್ಯಾರ್ಥಿನಿ ಶ್ರಾವಣಿ ದೇಶಪಾಂಡೆ ಫ್ರಮ್ ದಾವಣಗೆರೆ. ಸೊ ಅವರು ಕಳೆದ 2024ರ ಬೇಸಿಗೆ ಶಿಬಿರದಲ್ಲಿ ಬಂದು 7 ದಿವಸ ನಮ್ಮ ಜೊತೆ ಶಿಬಿರದಲ್ಲಿ ಭಾಗವಹಿಸಿದ್ರು. ಸೊ ಅದಾದ ನಂತರ ಅವರು ಮೊದಲನೇದಾಗಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ಒಂದು ದಾಖಲೆಯನ್ನು ಮಾಡಿದ್ರು. ಸೊ ಅದರಲ್ಲಿ ಸುಮಾರು 39.89 ಸೆಕೆಂಡ್ಸ್ ಅಲ್ಲಿ ಸುಮಾರು 50 ಕಲರ್ಸ್ ಅನ್ನ ಐಡೆಂಟಿಫೈ ಮಾಡೋದ್ರ ಮೂಲಕ, ಅದು ವಿತ್ ಬ್ಲೈಂಡ್ ಫೋಲ್ಡ್, ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಮಾಡೋದ್ರ ಮೂಲಕ ಅವರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ಅವರ ಹೆಸರನ್ನ ದಾಖಲಿಸಿಕೊಂಡಿದ್ದಾರೆ. ಇದು ಒಂದು ವಿಶೇಷ. ಅದಾದ ಸ್ವಲ್ಪ ದಿವಸಗಳಲ್ಲೇನೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅವರು ದಾಖಲೆಯಾಗಿದ್ದು ಯಾವ ಡೇಟ್ ಅದು? ಆಗಸ್ಟ್ 7ನೇ ತಾರೀಕಿಗೆ ಅವರು ಬುಕ್ ಆಫ್ ರೆಕಾರ್ಡ್ ಅಲ್ಲಿ ದಾಖಲೆ ಆಗುತ್ತೆ. ಸದಾದ ಮಾರನೇ ತಿಂಗಳೇ, 8ನೇ ತಿಂಗಳು ಅಲ್ಲ, ಸಾರಿ, ಸೆಪ್ಟೆಂಬರ್ 14ರಂದು, ಆಗಸ್ಟ್ 7ಕ್ಕೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಆಗುತ್ತೆ. ಸೆಪ್ಟೆಂಬರ್ 9ನೇ ತಾರೀಕಿಗೆ ಅವ್ರದ್ದು, ಸಾರಿ, ಸೆಪ್ಟೆಂಬರ್ 14ನೇ ತಾರೀಕಿಗೆ ಅವ್ರದ್ದು ಮತ್ತೊಂದು ದಾಖಲೆ ಆಗುತ್ತೆ, ಕಲಾಂಸ್ ವರ್ಲ್ಡ್ ರೆಕಾರ್ಡ್ ದಾಖಲೆ ಆಗುತ್ತೆ. ಸೊ ಇದರಲ್ಲಿ ಅವರು ಶ್ರಾವಣಿ ದೇಶಪಾಂಡೆ ಇವರು ವಿಶೇಷವಾಗಿ ಏನು ಅಂತ ಹೇಳಿದ್ರೆ ಅತ್ಯಂತ ಯಂಗ್ ಜೀನಿಯಸ್ ಗರ್ಲ್ ಅಂತ ಹೇಳಿ ದಾಖಲೆ ಆಗಿದೆ. ಯಾವುದಕ್ಕೆ ಅಂತ ಹೇಳಿದ್ರೆ ಸುಮಾರು ಅವರು 2 ನಿಮಿಷಗಳಲ್ಲಿ 200 ಕಲರ್ಸ್ ಅನ್ನ ಐಡೆಂಟಿಫೈ ಮಾಡೋದ್ರ ಮೂಲಕ ವರ್ಲ್ಡ್ ಅಲ್ಲೇ ಅತಿ ಹೆಚ್ಚು ಬಣ್ಣಗಳನ್ನ, 2 ನಿಮಿಷಗಳಲ್ಲಿ ಅತಿ ಹೆಚ್ಚು ಬಣ್ಣಗಳನ್ನ ಗುರುತಿಸಿದಂತಹ ಬಾಲಕಿ ಅಂತ ಹೇಳಿ ಅವರು ಗುರುತಿಸಿಕೊಂಡಿದ್ದಾರೆ. ಸೊ ಇದು ಬಹಳ ವಿಶೇಷ. ಇವರ ದಾಖಲೆಗಿಂತ ಮೊದಲು ಎಷ್ಟಿತ್ತು ಸರ್ ಅದು? ಒಂದ್ 2 ನಿಮಿಷಕ್ಕೆ 100 ಇತ್ತು. ನೋಡಿ, ಒಟ್ಟು ಡಬಲ್ ಅವರು ಕ್ರಾಸ್ ಮಾಡಿದ್ದಾರೆ. ಇದು ಬಹಳ ವಿಶೇಷ. ಮೊದಲು ದಾಖಲೆ ಇದ್ದದ್ದು 2 ನಿಮಿಷಗಳಲ್ಲಿ 100 ಬಣ್ಣಗಳನ್ನ ಗುರುತಿಸಿದಂತ ದಾಖಲೆ ಇತ್ತು. ಅವರದನ್ನ 200 ಕಲರ್ಸ್ ಅನ್ನ ಗುರುತಿಸಿದ್ದಾರೆ ಒಂದೇ ಸರಿಗೆ. ಸ್ವಲ್ಪ ಅಲ್ಲ, ಎಷ್ಟು? 1 to double. 100 ಇದ್ದದನ್ನ 200 ಬಣ್ಣಗಳನ್ನು ಅವರು ಗುರುತಿಸಿದ್ದಾರೆ. ನಾವು ಬಹಳಷ್ಟು ಏನಂತೀವಿ ಅಂದ್ರೆ 10-12 ಕಲರ್ಸ್ ಗೊತ್ತು, ಬಹಳ 24 ಕಲರ್ಸ್ ಗೊತ್ತು. ಆದ್ರೆ 200 ಬಣ್ಣಗಳು ಗುರುತಿಸೋದು ಅಂದ್ರೆ ಬಹಳ ಅದ್ಭುತವಾದಂತಹ ಸಾಧನೆ. ಆ ಸಾಧನೆಯನ್ನ ನಮ್ಮ ವಿದ್ಯಾ ಕೇಂದ್ರ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ಕಾಣ್ತದೆ. ಮುಂದಿನ ಹಂತದಲ್ಲಿ ಆ ಒಂದು ಸಾಧನೆಗೆ ಪೂರಕವಾಗಿ ಈಗ ನೆಕ್ಸ್ಟ್ ಅವರು ಗಿನ್ನಿಸ್ ರೆಕಾರ್ಡ್ಗೆ ಆಲ್ರೆಡಿ ತಯಾರಿ ನಡೆಸ್ತಾ ಇದ್ದಾರೆ. ಗಿನ್ನಿಸ್ ರೆಕಾರ್ಡ್ ಅಲ್ಲೂ ಕೂಡ ಅವರು ದಾಖಲೆಯನ್ನ ಬರೀಲಿ ಅಂತ ಹೇಳಿ ನಾವು ನಮ್ಮ ಸಂತೋಷ್ ಗುರುಗಳು, ನಮ್ಮ ತಂಡ ಎಲ್ಲರೂ ಕೂಡ ಅವರನ್ನ ಆಶಿಸ್ತೀವಿ, ಅವರನ್ನ ಹಾರೈಸ್ತೀವಿ. ಹಾಗೇನೆ ಮುಂದಿನ ಎಲ್ಲ ಬರುವಂತ ಎಲ್ಲ ವಿದ್ಯಾರ್ಥಿಗಳಿಗೂ ಕುಮಾರಿ ಶ್ರಾವಣಿ ಅವರು ಮಾದರಿಯಾಗಿದ್ದಾರೆ, ಸ್ಫೂರ್ತಿಯಾಗಿದ್ದಾರೆ ಅಂತ ಹೇಳಿ ಇಷ್ಟಪಡ್ತೇನೆ. ಪೋಷಕರು ಈ ಒಂದು ವಿಷಯವನ್ನ ಬಹಳ ಅತ್ಯಂತ ವಿಶೇಷವಾಗಿ ಗಮನಿಸಬೇಕು. ಹಾಗೇನೆ ನಮ್ಮ ವಿದ್ಯಾಕೇಂದ್ರದ ಪರವಾಗಿ ನಾನು ದೇಶಪಾಂಡೆ ಕುಟುಂಬಕ್ಕೆ, ಅವರು ಇವರು ಅಂತಲ್ಲ, ಟೋಟಲ್ ಆಗಿ ಶ್ರಾವಣಿಯವರ ಸಾಧನೆಗೆ ಅವರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲಾ ತಂಡ ಮತ್ತು ಅವರ ಕುಟುಂಬ, ಹಾಗೇನೆ ಆ ಒಂದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಕೊಟ್ಟಂತ ತಂಡ, ಹಾಗೆ ಕಲಾಂ ವರ್ಲ್ಡ್ ರೆಕಾರ್ಡ್ ಕೊಟ್ಟಂತ ತಂಡ ಏನಿದೆ, ಆ ಎಲ್ಲ ಸಂಸ್ಥೆಗಳಿಗೆ ನಮ್ಮ ಜ್ಞಾನಚೈತನ್ಯ ವಿದ್ಯಾಕೇಂದ್ರದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಜೈ ಗುರುದೇವ್.